ರೊಟ್ಟಿ ಮಾಡಿ ತಿನ್ನಿಸು, ನಾನು ಗಟ್ಟಿಯಾಗ್ತೀನಿ ಅಂದರೆ ದಿನಪೂರ್ತಿ ರಗಳೆ ತೆಗೆದು ರಂಪಾಟ ಮಾಡ್ತಾಳೆ. ರಾತ್ರಿ ಆದರೆ ನನ್ನ ರಟ್ಟೆ ಮೇಲೆ ತಲೆ ಹಚ್ಚಿ ಗಟ್ಟಿಯಾಗಿ ತಬ್ಬಿಕೊಳ್ದಿದ್ರೆ ನಿದ್ದೆನೇ ಬರಲ್ಲ ಅಂತಾಳೆ. ಸಿಟ್ಟಿನಲ್ಲಿ ಹೆಚ್ಚಿಗೆ ಒಂದೆರಡು ಮಾತನಾಡಿದ್ರೆ ಸಿಡುಕು ಮೂತಿ ಸಿಂಗಾರಿ ತವರಿಗೆ ಹೋಗ್ತಾಳೆ. ತಾಸಿಗೊಮ್ಮೆ ಕರೆ ಮಾಡಿ ತಿಂದ್ರಾ ಅಂತ ಕೇಳಿ ತಪ್ಪಾತ್ರಿ, ಬಂದು ಕರ್ಕೊಂಡು ಹೋಗ್ರಿ ಅಂತ ಧಮಕಿ ಹಾಕ್ತಾಳ. ಸ್ವಲ್ಪ ಊರು ಸುತ್ತಿ ಸಂಬಂಧಿಕರ ಮನೆಗೆ ಹೋಗಿ ಬರೋಣ ಅಂದರೆ ತೆಪ್ಪಗೆ ಕೆಲಸ ಮಾಡಿ ಮನೆಯಲ್ಲಿ ಇರಿ ಅಂತ ಆಜ್ಞೆ ಕೊಡ್ತಾಳೆ. ಸಾವಿರ ಮಂದಿಯಾಗ ಸಾಲ ಮಾಡಿ ನಮ್ಮಪ್ಪ ನಿಮ್ಗೆ ಲಗ್ನ ಮಾಡ್ಯಾನ, ತವರಿಗೆ ಹೋಗೋಣ ಅಂತ ತಿಂಗಳಿಗೊಮ್ಮೆ ಕೇಳ್ತಾಳೆ. ನನಗೆ ಬರುವ ಸಂಬಳವೇ ಗೊತ್ತಿಲ್ಲದವನು ನಾನು ಮಾಡೋ ಖರ್ಚಿಗೆಲ್ಲ ಲೆಕ್ಕ ಬರೆದಿಟ್ಟು ಪ್ರಶ್ನೆ ಮಾಡ್ತಾಳೆ. ರೀ, ಅಕ್ಷಯ ತೃತೀಯದಂದು ಚಿನ್ನದತ್ತ ತಗೊಂಡ್ರೆ ಚಿನ್ನದಂಥ ಗಂಡನಿಗೆ ಒಳ್ಳೆಯದಾಗುತ್ತೆ ಅಂತ ತನಗೇನೆ ಚಿನ್ನ ತಗೋತಾಳೆ. ಹಸೆಮಣೆ ಇರುವಾಗ ಇದ್ದ ಆ ನವಚೈತನ್ಯ ಇಲ್ಲದೆ ಇದ್ದರೂ ಹುಸಿ ಕೋಪದಲ್ಲೂ ಹಣೆಗೊಂದು ಬೊಟ್ಟಿಟ್ಟು ಮುತ್ತಿಟ್ಟರೆ ಸಾಕು ಅಂತಾಳೆ. ಹಠಮಾರಿ ಹೆಂಡತಿಯಾದರೂ ಹಗಲು ರಾತ್ರಿ ಎನ್ನದೆ ಕಟ್ಟಿಕೊಂಡ ಗಂಡನಿಗಾಗಿ ಉಪವಾಸ ಮಾಡಿ ಹರಕೆಯನ್ನು ಕಟ್ತಾಳೆ. ಸಿರಿತನದ ನೆಪದಲ್ಲಿ ಸುಳ್ಳು ಹೇಳಿ ಸಂಸಾರ ಮಾಡಿ ಸಿಂಗಾರ ಬಂಗಾರ ಮಾಡುವುದು ಬೇಡ ಅಂತಾಳೆ. ನಮ್ಮಿಬ್ಬರ ಸುಂದರ ದಾಂಪತ್ಯಕ್ಕೆ ಸಾಕ್ಷಿಯಾಗಿ ಕಿತ್ತಾಡಿದರೂ ಮುದ್ದಾಡಿದರೂ ಸಪ್ತಪದಿಯಂತೆ ಸಾವಿನುದ್ದಕ್ಕೂ ಬದುಕೋಣ ಅಂತಾಳೆ. ನಿಮ್ಮ ಮನೆಯಲ್ಲೂ ಇದೇ ರಗಳೇನಾ?